ನಾನು ಪ್ರಮೋದ್. ನಾನು ಸರ್ಕಾರಿ ಪ್ರೌಢಶಾಲೆ ವಡ್ಡರ್ಸೆ, ಇಲ್ಲಿ ಒಂಬತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾನು ಇಂದು ದೈಹಿಕ ಶಿಕ್ಷಣದ ರಾಷ್ಟ್ರೀಯ ಭಾವೈಕ್ಯತೆ ಅಧ್ಯಾಯ ಹನ್ನೊಂದು ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡಲು ಇಚ್ಛಿಸುತ್ತೇನೆ. ಮೊದಲನೇದಾಗಿ ರಾಷ್ಟ್ರಧ್ವಜ ಮತ್ತು ನೀತಿ ಸಂಹಿತೆ. ಪ್ರತಿಯೊಂದು ರಾಷ್ಟ್ರವು ತನ್ನದೇ ಆದ ರಾಷ್ಟ್ರಧ್ವಜವನ್ನು ಹೊಂದಿರುತ್ತದೆ. ರಾಷ್ಟ್ರಧ್ವಜವನ್ನು ಗೌರವಿಸುವುದು ಹಾಗೂ ಅದನ್ನು ಸಂರಕ್ಷಿಸುವುದು ಪ್ರತಿಯೊಬ್ಬ ನಾಗರಿಕ ನಾಗರಿಕನ ಕರ್ತವ್ಯವಾಗಿದೆ. ನಮ್ಮ ದೇಶದ ರಾಷ್ಟ್ರಧ್ವಜವು ಮೂರು ಬಣ್ಣಗಳಿಂದ ಕೂಡಿದ್ದು ಅದನ್ನು ತಿರಂಗ ಎಂದು ಕರೆಯುತ್ತೇವೆ. ಇದರ ಮಧ್ಯ ಅಶೋಕ ಚಕ್ರವನ್ನು ಹೊಂದಿದೆ. ಸಾವಿರದ ಒಂಬೈನೂರ ನಲವತ್ತೇಳು ಜುಲೈ ಇಪ್ಪತ್ತೆರಡರಂದು ರಾಜ್ಯ ರಾಜ್ಯಾಂಗ ರಚನಾ ಸಭೆಯಲ್ಲಿ ಇದನ್ನು ಅಂಗೀಕರಿಸಲಾಯಿತು. ರಾಷ್ಟ್ರಧ್ವಜದಲ್ಲಿ ಮೇಲಿಂದ ಅನುಕ್ರಮವಾಗಿ ಕೇಸರಿ, ಬಿಳಿ, ಹಸಿರು ಬಣ್ಣದಿಂದ ಕೂಡಿದೆ. ರಾಷ್ಟ್ರಧ್ವಜವು ಮೇಲಿನಿಂದ ಅನುಕ್ರಮವಾಗಿ ಕೇಸರಿ, ಬಿಳಿ, ಹಸಿರು ಬಣ್ಣವನ್ನು ಹೊಂದಿದೆ. ಮಧ್ಯದಲ್ಲಿ ಇಪ್ಪತ್ನಾಲ್ಕು ಗೆರೆಯುಳ್ಳ ಅಶೋಕ ಚಕ್ರವನ್ನು ಹೊಂದಿರುತ್ತದೆ. ಇದರ ಅನು ಇದರ ಅಗಲ ಮತ್ತು ಉದ್ದದ ಅನುಪಾತವು ಮೂರು ಇಷ್ಟು ಎರಡರಲ್ಲಿ ಇರುತ್ತದೆ. ನಾವೀಗ ರಾಷ್ಟ್ರಧ್ವಜದ ಮೂರು ಬಣ್ಣಗಳಾದ ಕೇಸರಿ, ಬಿಳಿ, ಹಸಿರು ಇವು ಮೂರರ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಕೇಸರಿ ಬಣ್ಣ. ಕೇಸರಿ ಬಣ್ಣವು ಧೈರ್ಯ, ಭಕ್ತಿ ಮತ್ತು ಧೈರ್ಯ, ಭಕ್ತಿ ಮತ್ತು ತ್ಯಾಗಗಳ ಪ್ರತೀಕವಾಗಿದ್ದು, ಬಿಳಿ ಬಣ್ಣವು ಸತ್ಯ ಮತ್ತು ಶಾಂತಿಯನ್ನು ಸೂಚಿಸುತ್ತದೆ ಹಾಗೂ ಹಸಿರು ಬಣ್ಣವು ಸಮೃದ್ಧಿಯ ದ್ಯೋತಕವಾಗಿದೆ. ಹಾಗೆ ಅದರ ಮಧ್ಯದಲ್ಲಿರುವ ಅಶೋಕ ಚಕ್ರವು ದಿನದ ಇಪ್ಪತ್ನಾಲ್ಕು ಗಂಟೆಯನ್ನು ಸೂಚಿಸುತ್ತದೆ. ಇದು ಜ ಭಾರತ ಜನರ ಆಶೋತ್ತರವನ್ನು ಪೂರೈಸುವ ಪ್ರಗತಿಯ ದ್ಯೋತಕವೆಂದೇ ಹೇಳಬಹುದು. ಇದನ್ನು ಸಾರನಾಥದಲ್ಲಿನ ಅಶೋಕ ಸ್ತಂಭದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ರಾಷ್ಟ್ರಧ್ವಜವನ್ನು ಹತ್ತಿಯಿಂದ ತಯಾರಿಸಿದ ಖಾದಿ ಬಟ್ಟೆಯಿಂದ ತಯಾರಿಸುತ್ತಾರೆ. ಇದರ ಅನುಪಾತವು ಮೂರು ಇಷ್ಟು ಎರಡು ಇರುತ್ತದೆ. ಇದ ಇದನ್ನು ಹಾರಿಸುವಾಗ ಗೌರವ ವಂದನೆಯಾಗಿ ರಾಷ್ಟ್ರಗೀತೆಯನ್ನು ಹಾಡಬೇಕು. ಧ್ವಜವನ್ನು ಹಾರಿಸುವ ಸರಿಯಾದ ಕ್ರಮ: ಗೌರವಯುತವಾದ ಮೊದಲನೇದಾಗಿ ಗೌರವಯುತವಾದ ಎಲ್ಲರೂ ಕಾಣುವಂಥ ಸ್ಥಳಗಳಲ್ಲಿ ಧ್ವಜವನ್ನು ಹಾರಿಸಬೇಕು. ಧ್ವಜವನ್ನು ಏರಿಸುವಾಗ ಚುರುಕಾಗಿಯೂ ಹಾಗೂ ಇಳಿಸುವಾಗ ನಿಧಾನವಾಗಿಯೂ ವಿಧಿವತ್ತಾಗಿ ಗೌರವದಿಂದ ನೆರವೇರಿಸಬೇಕು. ಕೇಸರಿ ಬಣ್ಣವು ಮೇಲ್ಮುಖವಾಗಿ ಹಾಗೂ ಬಿಳಿ ಬಣ್ಣ ಬಿಳಿ ಬಣ್ಣವು ಮಧ್ಯೆ ಇದ್ದು ಹಸಿರು ಬಣ್ಣವು ಕೆಳಮುಖವಾಗಿ ಇರುವಂತೆ ಹಾರಿಸಬೇಕು. ಪ್ರದರ್ಶನದ ಪ್ರಸಂಗಗಳು: ರಾಷ್ಟ್ರೀಯ ಹಬ್ಬಗಳಲ್ಲಿ, ಅಂದರೆ ಸ್ವಾತಂತ್ರ್ಯೋತ್ಸವ ಹಾಗೂ ಗಣರಾಜ್ಯೋತ್ಸವದಲ್ಲಿ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಇದನ್ನು ಹಾರಿಸಬೇಕು. ಅವೆರಡನ್ನು ಹೊರತುಪಡಿಸಿ ಭಾರತ ಸರ್ಕಾರವು ಪ್ರಕಟಿಸಬಹುದಾದ ಯಾವುದೇ ದಿನದಂದು ಧ್ವಜವನ್ನು ಹಾರಿಸಬಹುದು. ಅರ್ಧಸ್ತಂಭ ಪ್ರದರ್ಶನ: ರಾಷ್ಟ್ರೀಯ ಪ್ರತಿಷ್ಠಿತ ವ್ಯಕ್ತಿಗಳು ದೇಹಾಂತದ ದಿನ ಅಥವಾ ಪ್ರಾದೇಶಿಕ ಸರ್ಕಾರಗಳು ಶೋಕ ದಿನವೆಂದು ಶೋ ಘೋಷಣೆ ಮಾಡಿದ ಯಾವುದೇ ದಿನದಂದು ರಾಷ್ಟ್ರಧ್ವಜವನ್ನು ಅರ್ಧಸ್ತಂಭಕ್ಕೆ ಹಾರಿಸಿ ಇಳಿಸಬಹುದು. ಅರ್ಧಸ್ತಂಭಕ್ಕೆ ಹಾರಿಸು ಹಾರಿಸುವುದರ ಮುನ್ನ ಧ್ವಜವನ್ನು ಪೂರ್ಣ ಪೂರ್ಣ ಪ್ರಮಾಣದಲ್ಲಿ ಹಾರಿಸಿ ನಂತರ ಅರ್ಧಸ್ತಂಭಕ್ಕೆ ಇಳಿಸಬೇಕು ಹಾಗೂ ಇಳಿಸುವುದ ಇಳಿಸುವುದಕ್ಕಿಂತ ಮೊದಲು ಧ್ವಜವನ್ನು ಮತ್ತೆ ಮೇಲಕ್ಕೆ ಹಾರಿಸಿ ನಂತರ ಇಳಿಸಬೇಕು..
ಕೋಮು ಸೌಹಾರ್ದತೆ. ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವ ಏಕೈಕ ರಾಷ್ಟ್ರವೆಂದರೆ ಅದು ನಮ್ಮ ಭಾರತ. ಭಾರತೀಯರ ಭಾಷೆ, ನುಡಿ ಯಾವುದೇ ಬೇರೆಯಾದರೂ ನಾವೆಲ್ಲರೂ ಭಾರತೀಯರೆಂಬ ಭಾವನೆ ನಮ್ಮಲ್ಲಿದೆ. ಇಂದಿನ ಸಾಮಾಜಿಕ ಜೀವನದಲ್ಲಿ ವೈವಿಧ್ಯತೆಗಳನ್ನು ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ, ಭಾಷೆಯಲ್ಲಿ, ವೇಷ ಮುಂತಾದವುಗಳಲ್ಲಿ ನಾವು ಕಾಣಬಹುದು. ಒಂದು ರಾಷ್ಟ್ರೀಯ ಸಮಯ ಸಮನ್ವಯಗೊಳಿಸುವ ಏಕತೆ, ಇವೆಲ್ಲವನ್ನು ಸಮ ಸಮದೃಷ್ಟಿಯಿಂದ ಕಾಣುವುದೇ ಭಾವೈಕ್ಯತೆ. ಏಕತೆಯನ್ನು ಸಂಬಂಧಿಸಿದಂತೆ ಅನೇಕ ಸಮುದಾಯಗಳನ್ನು ಏಕರೂಪಕ್ಕೆ ಸಂಸ್ ಸಂಸ್ಕರಣ ಮಾಡುವುದಕ್ಕೆ ಭಾವೈಕ್ಯತೆ ಎನ್ನಬಹುದಾಗಿದೆ. ರಾಷ್ಟ್ರೀಯ ಭಾವೈಕ್ಯತೆ ಬೆಳೆಸುವ ಕಾರ್ಯಕ್ರಮಗಳು, ರಾಷ್ಟ್ರೀಯ ಹಬ್ಬಗಳು ಮತ್ತು ಆಚರಣೆಗಳು, ರಾಷ್ಟ್ರಾಭಿಮಾನ ಮೂಡಿಸುವ ವಿಶಿಷ್ಟ ಸಮಾರಂಭಗಳು ಅಂದರೆ ವಿಮಾನ ಹಾರಾಟ ಪ್ರದರ್ಶನ, ಐತಿಹಾಸಿಕ ಪುರಾಣ ಪ್ರಸಿದ್ಧ ಸನ್ನಿವೇಶ ಪ್ರದರ್ಶನ ಇತ್ಯಾದಿ. ವಿವಿಧ ಸಂಸ್ಕೃತಿಯನ್ನು ಬಿಂಬಿಸುವ ಮೇಳಗಳು, ಶೌರ್ಯ ವೀರ ಘೋಷಣೆ, ವೇಷಭೂಷಣ ಪ್ರದರ್ಶನ, ಸ್ಥಿ ಸ್ಥಿರ ಚಿತ್ರಣ ಮೊದಲಾದವುಗಳನ್ನು ಮೆರ ಮೊದಲಾದ ಮೊದಲಾದವುಗಳ ಮೆರವಣಿಗೆ, ವೀರಗೀತೆಗಳನ್ನು ಸಾರುವ ದೃಶ್ಯ, ಸಂಭಾಷಣೆ, ನಾಟಕ ಮೊದಲಾದ ಅಭಿನಯಕ್ಕೆ ಪ್ರೋತ್ಸಾಹ. ಒಂದು ಪ್ರದೇಶ, ಜನಾಂಗ, ಸಮುದಾಯಕ್ಕೆ ಸೇರಿದ ಜಾನಪದ ಗೀತೆ, ನಾಡಗೀತೆ, ದೇಶಭಕ್ತಿ ಗೀತೆ, ಜನಪದ ಜನಪದ ಗೀತೆ ಇವುಗಳನ್ನು ಸಾಮೂಹಿಕವಾಗಿ ಹಾಡುವುದು ಮತ್ತು ಅಭಿನಯಿಸುವುದು. ರಾಷ್ಟ್ರಗೀತೆ ಗೌರವ ಗೌರವದಿಂದ ಸ್ಪಷ್ಟವಾಗಿ ಮತ್ತು ಗಟ್ಟಿ ಧ್ವನಿಯಿಂದ ಸಾಮೂಹಿಕವಾಗಿ ಹಾಡುವುದು.